ಯಾಕೆ ಎಲ್ಲ ರಾಜಕಾರಣಿಗಳು ಯಾವುದೇ ಪಕ್ಷದಿಂದ ಹುದ್ದೆ ಬಂದಾಗ ಎಲ್ಲ ವಾದಗಳನ್ನು U-Turn ಮಾಡ್ತಾರೆ? ಈ ವಿಡಿಯೋನಲ್ಲಿ ನೋಡೋಣ ಯಾಕೆ. ಸರ್ಕಾರದ ಪ್ರಮುಖ ಗುರಿ ಮಾಮೂಲಿ ಜನರನ್ನು ಸಮಾಜದ ಸ್ವಾರ್ಥಿ ಶಕ್ತಿಶಾಲಿಯವರಿಂದ ರಕ್ಷಿಸಲು. ಹುಲಿಯ ಹುಲಿಯು ಒಬ್ಬ ವ್ಯಕ್ತಿಯನ್ನು ಕೊಂದು ತಿನ್ನಲು ಸುಲಭ. ಆದರೆ ಅದೇ ವ್ಯಕ್ತಿಯ ಬಲಗೈಯಲ್ಲಿ ಒಂದು ಖಡ್ಗ, ಎಡಗೈನಲ್ಲಿ ಒಂದು ಕವಚ ಹಾಕಿದ್ರೆ ಅವನು ಅವನನ್ನೇ ರಕ್ಷಿಸುವ ಶಕ್ತಿ ಮಾತ್ರವಲ್ಲ, ಇಡೀ ಊರನ್ನು ರಕ್ಷಿಸುವ ತಾಕತ್ತಿರುತ್ತೆ. ಆ ಖಡ್ಗ ನಾಯಕರು ಮತ್ತು ಕವಚ ನ್ಯಾಯದ ಕಾನೂನುಗಳು. ಇದು ಸರ್ಕಾರದ ಮೊದಲನೆಯ ಮತ್ತು ಪ್ರಮುಖದ ಉದ್ದೇಶ. ಆದರೆ ಅದೇ ಖಡ್ಗ ಕವಚ ಜನದಿಂದ ಕಿತ್ತು ಡಾಕುಗಳ ಕೈಯಲ್ಲಿ ಹಾಕಿದ್ರೆ ಆವಾಗ ಸರ್ಕಾರ ಜನರನ್ನು ರಕ್ಷಿಸುವ ಉದ್ದೇಶ ಈ ಜನರನ್ನು ದಬ್ಬಲಿಕೆ ಮಾಡುವ ಆಯುಧವಾಗುತ್ತೆ. ಎರಡ್ ಸಾವಿರ ಇಪ್ಪತ್ತಾರನಲ್ಲಿ ಖಡ್ಗ ಕವಚ ಜನರು ಕೈಯಲ್ಲಿಲ್ಲ, ಡಾಕುಗಳ ಕೈಯಲ್ಲಿದೆವೆಂದು ಒಂದು ಖಂಡನೀಯ ವಾಸ್ತವ. ನಿಜವೆಂದರೆ ಜನರಿಗೆ ಸರ್ಕಾರದ ಮೇಲೆ ಅಧಿಕಾರವಿಲ್ಲ. ಈ ಸರ್ಕಾರವನ್ನು ಒಳಗಿಂದ ಗೆದ್ದಲುಗಳು ಸೇರಿ ದೇಶದ ಅಡಿಪಾಯದ ಕಟ್ಟಡಗಳನ್ನು ಚಿಂದಿ ಮಾಡುತ್ತಾ ಇದ್ದಾರೆ. ಆವಾಗ ನಾನು ನಾಯಕರನ್ನು ಖಡ್ಗಕ್ಕೆ ಹೋಲಿಕೆ ಮಾಡಿದೆ ಮತ್ತು ನಾಯಕ ಪದ ಬಳಸಲು ಒಂದು ಕಾರಣವಿದೆ. ನಾಯಕರು ಮತ್ತು ರಾಜಕಾರಣಿಗಳ ಒಂದಲ್ಲ. ನಿಜವಾದ ನೇತಾಗಳು ಮತ್ತು ಈಗಿನ ನೇತರು ದಲ್ಲಿ ವ್ಯತ್ಯಾಸವಿದೆ. ಎಂಬತ್ತು ವರ್ಷದ ಕಾಲದಲ್ಲಿ ನಿಜವಾದ ನಾಯಕರು ನಿಧಾನವಾಗಿ ನಿರ್ಮೂಲನೆ ಮಾಡಿದೆ. ಉಳಿದಿರೋದು ಬರೀ ರಾಜಕಾರಣಿಗಳು. ರಾಜಕಾರಣಿಗಳು ಮತ್ತು ನಾಯಕರು ಬೇರೆ ಜೀವಿಗಳು. ಒಂದು ಜನರಿಗೆ ಧ್ವನಿ ಕೊಡುತ್ತೆ, ಇನ್ನೊಂದು ಟೊಳ್ಳು ವಾದಗಳು ಕೊಡುತ್ತೆ. ಒಂದು ಶ್ರೀಮಂತರ ಜೇಬಿನಲ್ಲಿ ಮನೆ, ಇನ್ನೊಂದು ಬಡವರ ಮನೆ ಕಟ್ಟುತ್ತಾರೆ.
ಒಂದು ಜಾತಿ, ವರ್ಣ, ವರ್ಗ, ಧರ್ಮದ ಮೇಲೆ ಕಣ್ಣು. ಇನ್ನೊಂದು ದೇಶದ ದೂರಗಾಮಿ ಬಲಕ್ಕೆ ಕಣ್ಣು. ಒಂದು ಕುರ್ಚಿಗೆ ಕುರ್ಚಿಗೋಸ್ಕರ ಸುಳ್ಳು, ಲಂಚ, ದ್ರೋಹಿತನ, ಕೊಲ್ಲು ಮಾಡಲು ತಯಾರಿದ್ದಾರೆ. ಇನ್ನೊಂದು ಜನರಿಗೆ ಸ್ವಂತ ಜೀವನವನ್ನು ಬಲಿ ಕೊಡಲು ತಯಾರಾಗಿದ್ದಾರೆ. ಯಾವುದು ರಾಜಕಾರಣಿ, ಯಾವುದು ನಾಯಕ ಗುರುತು ಹಿಡಿಯಲು ಎಂಬತ್ತು ವರ್ಷದ ಬೆಳಕಿಲ್ಲದ ಘಟನೆಗಳನ್ನು ನೋಡಿದ ನಮಗೆಲ್ಲರಿಗೂ ಚೆನ್ನಾಗಿ ಗೊತ್ತು. ಇದು ಮುಂದಿನ ಪ್ರಶ್ನೆಗೆ ತಲುಪುತ್ತೆ. ಯಾಕೆ ಈ ಸಿಸ್ಟಮ್ನಲ್ಲಿ ಸರ್ಕಾರದಲ್ಲಿ ಯಾವುದೇ ನಾಯಕರಿಲ್ಲ, ಬರೀ U-Turn ಹೊಡೆಯುತ್ತಿರುವ ಮಹಾಗುರುಗಳು ರಾಜಕಾರಣಿಗಳಿವೆ? ಉತ್ತರವೆಂದರೆ ಈ ಸಿಸ್ಟಮ್ನಲ್ಲಿ ಗೆದ್ದಲುಗಳು ಸೇರಿ ನಾಯಕರನ್ನು ಆಚೆ ಬಿಸಾಕಿದ್ದಾರೆ. ಕಾರಣವಿದೆ. ಯಾಕೆ ಯಾವ ಮಕ್ಕಳು ನಾನು ಒಂದು ರಾಜಕಾರಣಿಯಾಗಲು ಆಸೆ ಎಂಬ ಮಾತು ಬಾಯಿಂದ ಯಾವತ್ತೂ ಕೇಳಿಸಿಲ್ಲ. ಈ ದೇಶದ ಚುನಾವಣೆಯಲ್ಲಿ ಗೆದ್ದಲು ಗೆದ್ದಲು ದುಡ್ಡು ಬೇಕು, ಬೇಕಿರೋದು ಕೋಟಿಗಳು. ಹದಿನಾರು ಸಾವಿರ ತಿಂಗಳಲ್ಲಿ ದುಡಿಯುವ ಜನಸಾಮಾನ್ಯರ ಹತ್ತಿರ ಇಲ್ಲದೆ ಇಲ್ಲ. ಕೇವಲ ಕೆಲವು ಸ್ವಾರ್ಥಿ ಶ್ರೀಮಂತರ ಜೇಬಿನಲ್ಲಿ ಇದೆ. ಆದರೆ ರಾಜಕಾರಣಿಗಳಿಗೆ ಇದು ಒಂದು ಒಳ್ಳೆತನದಿಂದ ಸಹಾಯವಲ್ಲ. ಇದು ಆ ರಹಸ್ಯವಾಗಿರುವ ಗೊಂಬೆಗಾರನ ದಾರಿಗಳಿಗೆ ಕಟ್ಟಲಾಗುತ್ತಾನೆ. ಇದು ಸಿಂಹಾಸನದ ಹಿಂದೆ ನಿಜವಾದ ಗುಪ್ತವಾದ ಶಕ್ತಿ. ಇದು ರಾಜಕಾರಣಿಗಳನ್ನು U-Turn ಮಾಡುವ ಕಾರಣ. ಇದು ನಮ್ಮ ಲೋಕತಂತ್ರ ಚುನಾವಣೆಯನ್ನು ಒಂದು ದೊಡ್ಡ ಹಾಸ್ಯದ ಪಾತ್ರ ಮಾಡುವ ಕಾರಣ. ಆದರೆ ಈ ಸ್ಥಿತಿ ಯಾವತ್ತೂ ಆಗುತ್ತಿರಲಿಲ್ಲ ನಮ್ಮ ರಾಜಕಾರಣಿಗಳ ದುರಾಸೆ, ಕುರ್ಚಿಗೆ ಅತಿಯಾಸೆ ಇಲ್ಲದಿದ್ದರೆ. ನಾವು ಜನಸಾಮಾನ್ಯರು ಆ ಸಿಂಹಾಸನದ ಹಿಂದಿರುವ ಕೈಯನ್ನು ಕತ್ತರಿಸಬಹುದು. ರಾಜಕಾರಣಿಗಳು ಶೈತಾನನ ಜೊತೆ ವ್ಯಾಪಾರಿ ಮಾಡಿ ಜನರ ಆತ್ಮವನ್ನು ಮಾರಾಟ ಮಾಡಿದರು.
ಹೌದು, ಈ ಸ್ವಾರ್ಥಿತನ ರಾಜಕಾರಣಿಗಳ ಸಿದ್ಧಾಂತ ಇಡೀ ಸರ್ಕಾರದಲ್ಲಿ ಒಂದು ಕಾಯಿಲೆ ಹಾಗೆ ಹರಡಿದೆ. ಇದರ ಸಾಕ್ಷಿ ನಿಮ್ಗೆಲ್ಲರಿಗೂ ಗೊತ್ತು. ಯಾವುದೇ ಸರ್ಕಾರ ಕಚೇರಿನಲ್ಲಿ ಯಾವುದೇ ಕೆಲಸವಿದ್ರೂ ಅದು ಸಾವಿರಾರು ಕಾನೂನು, ಖಾತೆಗಳು, ಪತ್ರಗಳು, ನೂರಾರು ಅಧಿಕಾರರಿಂದ ಅನುಮತಿ ಮತ್ತು ಕೆಲಸ ಮುಗಿಯುವ ಸಮಯದಲ್ಲಿ ನಾಲ್ಕು ಯುಗಗಳು ಬಂತು ಹೋಯಿತು. ಆದಷ್ಟು ಅಷ್ಟೊಂದು ಸಮಯ ಕಾಯಬೇಕು. ಸಾಧಾರಣ ಜನ ಜನರನ್ನು ಒಂದು ಫುಟ್ಬಾಲ್ ತರ ಇಲ್ಲಿಂದ ಅಲ್ಲಿಂದ ಒದ್ದಿ ಯಾಮಾರಿಸ್ತಾರೆ. ನಮ್ಗೆಲ್ಲರಿಗೂ ತಿಳಿದಿದೆ, ಲಂಚ ಕೊಡಲೇಬೇಕು, ಲಂಚ ಕೊಡಲೇಬೇಕು. ಜುಡಿಷಿಯರಿ, ಎಕ್ಸಿಕ್ಯೂಟಿವ್, ಪಾರ್ಲಿಮೆಂಟ್ ಎಲ್ಲದಲ್ಲಿ ಲಾಭ ಆಗುವವರನ್ನು ಮಾತ್ರ ಇರೋದು. ಸತ್ಯದಿಂದ ಅವರ ಜವಾಬ್ದಾರಿಯನ್ನು ಪೂರ್ಣಿಸುವ ವ್ಯಕ್ತಿಯರನ್ನು ಅವರೆಲ್ಲ ಸೇರಿ ಒದ್ದಿ ಆಚೆ ಬಿಸಾಕ್ತಾರೆ ಅಥವಾ ಅವನ ಜೀವನವನ್ನು ಒಂದು ನರಕ ಮಾಡುತ್ತಾರೆ. ಹೀಗಾಗಿ U-Turn ಮಾಡಲು ವಾದ ಮಾಡುವ ನೀತಿಗಳಿಂದ ಹಿಂದೆ ಹೆಜ್ಜೆಗಳು, ಯಾವತ್ತೂ ವಾದಗಳನ್ನು ಪೂರೈಸುವ ಉದ್ದೇಶವಿಲ್ಲವುದು, ಇವೆಲ್ಲ ರಾಜಕಾರಣಿಗಳ ದೃಢವಾದ ಸ್ವಾಭಿಮಾನ, ಸ್ವಭಾವನೆ ಸ್ವಭಾವನೆ. ಈ ದೇಶದ ಬಲೆಯನ್ನು ತ್ಯಾಗ ಮಾಡಿ ಶಕ್ತಿ, ಹಣ, ಕುರ್ಚಿನ ದುರಾಸೆಗೆ ಯಾರು ಅವರಿಗೆ ಆ ಶಕ್ತಿ ಕೊಟ್ಟಿರೋದನ್ನು ಮರ್ತೋದರು ಮತ್ತು ಆ ಶಕ್ತಿ ಜೊತೆ ಜವಾಬ್ದಾರಿಯನ್ನು ಮೋರಿನಲ್ಲಿ ಮುಳುಗಿಸಿದ್ದಾರೆ. ರಾಜಕಾರಣಿಗಳು ಜನರ ಧ್ವನಿಯಾಗಲು ಯಾವುದು ಲಾಭವಿಲ್ಲ. ಲಾಭವೆಂದರೆ ಹಣ. ಒಬ್ಬ ನಾಯಕ ಲಾಭಗೋಸ್ಕರ ಹೋರಾಡಲ್ಲ, ಶಕ್ತಿವಿಲ್ಲದ ಜನಸಾಮಾನ್ಯರ ಆಸೆಗಳನ್ನು ಪೂರ್ಣಿಸುವ ನಂಬಿಕೆದಲ್ಲಿ ಹೋರಾಟ ಮಾಡಲು. ರಾಜಕಾರಣಿಗಳು ತಮ್ಮ ವೃತ್ತಿ ಜೀವನವನ್ನು ಮುಂದೆ ಇಡಲು ಏನಾದರೂ ಕೊಡಲು ಸಿದ್ಧವಾಗಿದ್ದಾರೆ. ಅವರು ಹುದ್ದೆ ಮತ್ತು ಹಣಕ್ಕೆ ಹೋರಾಟಿಸುತ್ತಾರೆ. ಅವರ ಭ್ರಷ್ಟಾಚಾರಿ ಜನರ ಹಣವನ್ನು ಲೂಟಿಸುವ ಕಾರ್ಯತಂತ್ರದಲ್ಲಿ ನಾವು ಜನ ಸಾಮಾನ್ಯರನ್ನು ಏಕತನವನ್ನು ದೌರ್ಬಲ್ಯ ಮಾಡಲು ಉದ್ದೇಶ. ಅವರಿಗೆ ಗೊತ್ತು, ಬ್ರಿಟಿಷರಿಗೆ ನಮ್ಮ ಏಕತನದಿಂದ ಒದ್ದು ಬಿಸಾಕಿದ್ವಿ ಮತ್ತು ರಾಜಕಾರಣಿಗಳ ವರ್ಗದ ಚಾಲು ಆಟ ಎಲ್ಲರಿಗೂ ತಿಳಿದಿದ್ರೆ ದಂಡ ಖಂಡಿತ ಜನರಿಂದ ಬರುತ್ತೆ.
ಹೀಗೆ ಅವರ ಆಟ ಮತ್ತು ಸಿಂಹಾಸನದ ಹಿಂದೆ ಶಕ್ತಿಯು ಜೊತೆ ಏಕತನವನ್ನು ರಕ್ಷಿಸಲು ಧರ್ಮ, ಸಿದ್ಧಾಂತ, ಜಾತಿ, ವರ್ಣ, ವರ್ಗ, ಭಾಷೆಯ ಹೆಸರಲ್ಲಿ ಜನರ ಏಕತನವನ್ನು ಮರೆತುಹೋಗಲು ಯತ್ನಿಸುತ್ತಿದ್ದಾರೆ. ನಮ್ಮ ತಲೆಗಳು ಚಿಕ್ಕ ಪುಟ್ಟ ಮುಖ್ಯವಿಲ್ಲದ ರಾಜಕಾರಣಿಗಳ ಬಗ್ಗಿ ಬಗ್ಗಿ ನಮ್ಮ ಕಣ್ಣಿಗಳು ಕಣ್ಣಿಗಳ ಮುಂದೆ ರಾಜಕಾರಣಿಗಳ ನಾಟಕದಲ್ಲಿ ಇಟ್ಟಲು ದೂರಗಾಮಿ ದೇಶದ ಭವಿಷ್ಯದ ಮೇಲೆ ಬೆಳಕು ತೋರಲ್ಲ ಅವರು. ನಾವು ಇನ್ನೊಂದು ವಿಷಯಕ್ಕೆ ಗಮನ ತೋರಬೇಕು. ಅದು ಸಮಾಜದಲ್ಲಿ ಕೆಲವರಿದ್ದಾರೆ, ಅವರ ಅಂಧ ನಂಬಿಕೆ ಅವರ ಜಾತಿ ಅಥವಾ ಧರ್ಮ ಬಗ್ಗೆ ಅಷ್ಟೊಂದು ಇದೆವೆಂದರೆ ದೇಶ ಮುಂದೆ ಹೋದರೆ ಅವರ ಜಾತಿಗೂ ಲಾಭವಾಗುತ್ತೆ. ಎಲ್ಲ ಜನರ ಏಕತನ ಹೆಚ್ಚಾದರೆ ಅವರ ಧರ್ಮ ಇನ್ನಷ್ಟು ಬೆಳೆಯುತ್ತದೆ ವಾಸ್ತವವನ್ನು ಮರೆತು ಹೋದರು. ಅವರ ಪ್ರಕಾರದಲ್ಲಿ ಕೇವಲ ಬೇರೆ ಭಾಷೆ ಅಥವಾ ಜಾತಿ ಅಥವಾ ಗುಂಪು ಕೆಲ್ದು ಕೆಳಗಡೆ ಎಳೆದರೆ ಮಾತ್ರ ತಮ್ಮ ಗುಂಪು ಮುಂದೆ ಹೋಗುವ ಅತಿ ಅಪಾಯಕಾರಿ ಯೋಚನೆಗಳಿದೆ. ಇಲ್ಲ, ಇಂತಹ ಯೋಚನೆಯನ್ನು ನಾವು ನಾಶ ಮಾಡಬೇಕು. ಇದು ರಾಜಕಾರಣಿಗಳ ಆಸೆ, ಈ ಯೋಚನೆಗಳನ್ನು ಇನ್ನಷ್ಟು ಶಕ್ತಿಶಾಲಿ ಮಾಡಲು. ನಾವು ಇದು ಮಾತ್ರದಲ್ಲ, ಜನರ ಏಕತನದಲ್ಲಿ ಸಿಂಹಾಸನದ ಹಿಂದೆ ಶಕ್ತಿಗಳನ್ನು ಕತ್ತರಿಸಿ ಭ್ರಷ್ಟಾಚಾರಿ ರಾಜಕಾರಣಿಗಳನ್ನು ತೆಗೆದು ಸರ್ಕಾರದಲ್ಲಿ ದೇಶಭಕ್ತಿ ಮತ್ತು ಜನರ ಮೊದಲು ಆಶಯ ಸ್ಥಾಪಿಸಿ ಕಟ್ಟೋಣ ನಾವು ಒಂದು ಬಲಿಷ್ಠ ದೇಶ, ಎಲ್ಲ ಭಾರತೀಯರಿಗೆ ಉತ್ತಮ ಜೀವನ ನಡೆಯಲು ಒಂದು ಪ್ರಕೃತಿ. ಭಾರತ ವರ್ಷದ ಗಂಡಸರು ಏಕವಾಗಿ.